ಹರೇ ಶ್ರೀನಿವಾಸ. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅಲಂಕಾರ ನೋಡ್ಕೊಂಡು ಬನ್ನಿ. ಆನಂತರನ ಕೃಷ್ಣನಿಗೆ ಅಭಿಷೇಕ ಮಾಡ್ತಿರೋದನ್ನು ಕಿರಿಯ ಶ್ರೀಗಳು. ನೆಕ್ಸ್ಟು ನಿನ್ನೆ ಬೆಳ್ಳಿ ರಥ, ಹಳೆ ಬೆಳ್ಳಿ ರಥನ ನೀಟಾಗಿ ಪಾಲಿಷ್ ಮಾಡಿ ಚೆನ್ನಾಗಿ ಮಾಡಿಸಿದ್ರು. ಆ ಬೆಳ್ಳಿ ರಥದಲ್ಲಿ ಕೃಷ್ಣನ ಉತ್ಸವವನ್ನು ನೋಡ್ಕೊಂಡು ಬನ್ನಿ. ನಂತರ ನಾನು ನಿಮ್ಮ ಹತ್ರ ಮಾತಾಡ್ತೇನೆ. ನೋಡಿದ್ರಲ್ಲ ಉತ್ಸವ. ಇವತ್ತೊಂದು ಹೆಲ್ದಿ ಸೌತ್ ಇನ್ ಸೌತ್ ಕೇಂದ್ರ ಡಿಶಲ್ಲಿ ಬಂದಿದ್ದೀನಿ. ಕುಚ್ಚಿಗೆ ಅಕ್ಕಿ ಗಂಜಿ ಜೊತೆ ಮೂಲಂಗಿ ಸಾಲಡ್. ತುಂಬ ಎಳೆ ಮೂಲಂಗಿ ಸಿಕ್ಕಿತ್ತು ನನಗೆ ನಿನ್ನೆ ಜಿಯೋ ಮಾರ್ಟಲ್ಲಿ, ಅಲ್ಲಿಂದ ತಗೊಂಬಂದೆ ನೋಡಿ. ಅದನ್ನ ಫಸ್ಟ್ ಸಿಪ್ಪೆ ತೆಗೆದು ಅದನ್ನ ನೀಟಾಗಿ ತುರ್ಕೊಳ್ಳಿ. ಆನಂತರ ನಾವು ಮುಂದಿನ ಪ್ರೊಸೀಜರ್ ನೋಡೋಣ. ಯಾರಿಗೆ ಮೂಲವ್ಯಾಧಿಯೆಲ್ಲ ಇರುತ್ತೆ ನೋಡಿ, ಅವರು ಇಂಥ ಸಲಾಡನ್ನು ಸ್ಪೈಸಿ ಕಡಿಮೆ ಇರುವಂಥದ್ದನ್ನು ಸ್ವಲ್ಪ ಖಾರ ಮತ್ತು ಕಡಿಮೆ ಹಾಕ್ಕೊಂಡು ಇದನ್ನ ಮಾಡಿಕೊಂಡು ತಿನ್ನಿ, ತುಂಬಾ ಹೆಲ್ತಿಗೆ ಒಳ್ಳೆಯದು. ಇದು ಅನ್ನದ ಜೊತೆ, ಚಪಾತಿ ಜೊತೆ ಎಲ್ಲದೂ ಚೆನ್ನಾಗಿರುತ್ತೆ. ಮುದ್ದೆನೂ ಮಾಡ್ಕೊಂಡು ತಿನ್ನೋಕ್ಕಾಗತ್ತೆ. ಇದು ನೀಟಾಗಿ ಆ ಸ್ಮೆಲ್ಲೆಲ್ಲ ಯಾವುದು ಬರದೆ, ಅದಕ್ಕೆ ನಾವು ಮಸಾಲೆ ಹಾಕ್ತೀವಿ ನೋಡಿ, ಯಾವ ಸ್ಮೆಲ್ಲು ಬರೋದಿಲ್ಲ ನೋಡಿ. ತುರ್ಕೊಂಡ ನಂತರ ಅದಕ್ಕೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಆನಂತರ ಇಂಗು ಇವೆಲ್ಲ ಮಸಾಲೆ ಹಾಕಿದರೆ ನಾವು ಮೂಲಂಗಿ ಸ್ಮೆ ಇದು ಸ್ಮೆಲ್ಲೇ ಬರೋದಿಲ್ಲ ನೋಡಿ. ನಾವೀಗ ಒಗ್ಗರಣೆನೂ ಮಾಡ್ಕೊಬರೋಣ. ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಸೊಪ್ಪು, ಇಂಗಿನ ಜೊತೆ ಒಗ್ಗರಣೆ ಮಾಡ್ಕೊಂಬರೋಣ. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಿಹಿ ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ಮೊಸರು ಹೇ ಎಷ್ಟು ಹುಳಿ ಇರುತ್ತೆ, ಆನಂತರ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಮೊಸರು ಎಷ್ಟು ಹುಳಿ ಇರುತ್ತೆ ಅದರ ಮೇಲೆ ನೀವು ಖಾರನ ಡಿಪ್ ಹಾಕ್ಬೇಕು ಹಾಕಬೇಕು. ಇದು ನಂದು ಸಿಹಿ ಮೊಸರು ಆದ ಕಾರಣ ಜಾಸ್ತಿ ಖಾರ ಬೇಕು ಅಂತ ಹೇಳಿಲ್ಲ. ನಾನು ಗಂಜಿ ಜೊತೆ ಸೈಡಲ್ಲಿ ನೆಂಚ್ಕೊಂಡು ತಿನ್ನೋಕ್ಕೇ ಮಾಡಿರುವಂಥದ್ದು ಇದನ್ನ. ತರಕಾರಿ ಏನಿಲ್ಲ ಅಂತ ಆಗಬಾರ್ದು. ಬೆಳಗ್ಗೆ ನಾನು ಬನ್ಸ್ ಮಾಡಿದೆ, ಆದ ಕಾರಣ ತುಂಬ ಬಾಯಾರಿಕೆ ಆಗ್ತಾಯಿತ್ತು ನನಗೆ. ಅದಕ್ಕೆ ನಾನು ಈ ಥರ ಪ್ಲ್ಯಾನ್ ಹಾಕಿದೆ. ಈ ಬೇಸಿಗೆಯ ಸೆಕೆಗೆ ಉಡುಪಿಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಸೆಕೆ ಇದೆ, ಇದು ತುಂಬ ಚೆನ್ನಾಗಾಗುತ್ತೆ. ಒಂದು ಒಗ್ಗರಣೆ ಕೊಟ್ಟರೆ ಆಗಿಬಿಡ್ತು. ಅನ್ನ ಜೊತೆ ಈ ಥರ ತಿನ್ಕೊಂಡು, ಗಂಜಿ ಜೊತೆನೂ ತಿನ್ಕೋಬೋದು, ಅನ್ನ ಜೊತೆನೂ ತಿನ್ಕೋಬೋದು. ನೋಡಿ ಹೇಗಾಯಿತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇಷ್ಟ ಪ ಇಷ್ಟ ಆದರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ಗಂಜಿ, ಉಪ್ಪಿನಕಾಯಿ, ತುಪ್ಪ ಜೊತೆ ಮೂಲಂಗಿ ಸಾಲಡ್ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ, ಹೇಗಾಯಿತು ಅಂತ ಹೇಳಿ ಆಯಿತಾ. Thank you.